ಅವರ ಉಪಸ್ಥಿತಿ ಇದ್ರು ಇಷ್ಟೋ ತನಕ, ಅವರ ಇಷ್ಟು ಟೈಮ್ ಟೈಟ್ ಶೆಡ್ಯೂಲಲ್ಲೂ ಬಂದು ನಿಮಗೋಸ್ಕರ, ಮಕ್ಕಳು ಹಾಸ್ಟೆಲ್ ಅಂದಿರೋದಕ್ಕೋಸ್ಕರ ಅವ್ರು ಬಂದು ಇನಾಗ್ರೇಷನ್ ಮಾಡಿ ನಿಮಗೆಲ್ಲ ಹಿತವಚನ ಹೇಳೋಗಿದ್ದಾರೆ. ಮೇ ಬಿ ಮಕ್ಳ ಜೊತೆ ನನ್ನ ಇಂಟ್ರಾಕ್ಷನ್ ಯಾವಾಗಲೂ ಇದ್ದೇ ಇರತ್ತೆ. ನಾನು ಹೇಳೋದು, ಇಂಥ ಒಳ್ಳೆ ಆಪರ್ಚುನಿಟಿ ಯಾರಿಗೂ ಸಿಗಲ್ಲ. ಬೆಂಗಳೂರು, ನಾನು ಓದಿದ್ದು ಬೆಂಗಳೂರಲ್ಲೇ. PG, private PGನಲ್ಲಿ ಓದಬೇಕು ಅಂದ್ರೂ ಒಂದು ಚಿಕ್ಕ ರೂಮ್ಗೆ 5,000, 10,000 ಬಾಡಿಗೆ ಕೊಟ್ಟು ಅವ್ರು ಆ ಅನ್ನ ಸಾರು ಕೊಡೋದಕ್ಕೇನೆ ಎಷ್ಟು ಬೈಕೊಂಡು ಕೊಡ್ತಾರೆ. ಬಟ್ ಇಲ್ಲಿ ನಿಮಗೆ ಶಾಸಕರು ಹೇಳಿರೋ ಥರ ತಂದೆ ತಾಯಿ ಥರ ನಮ್ಮ ವಾರ್ಡನ್ಸ್ಗಳಿರ್ತಾರೆ. ನಮ್ಮ ಸ್ಟಾಫ್ಗಳ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ. ಅವರು ಯಾವ ಮಕ್ಳಿಗೂ ಅವ್ರ ಮಕ್ಳಿಗಿಂತ ಜಾಸ್ತಿ ನೋಡ್ಕೊತಾ ಇದ್ದಾರೆ. ಸೊ ನೀವು ನಿಮ್ಮ ತಂದೆ ತಾಯಿಗೆ ಯಾವ ರೀತಿ ನೀವು ರೆಸ್ಪೆಕ್ಟ್ ಕೊಡ್ತೀರಾ, ಅದೇ ರೀತಿ ನಮ್ಮ ಸ್ಟಾಫ್ಗೂ ನೀವು ಎಷ್ಟು ರೆಸ್ಪೆಕ್ಟ್ ಕೊಡ್ತೀರಾ. ಬರೀ ಒಂದ್ ಕೈಯಿಂದ ಚಪ್ಪಾಳೆ ತಟ್ಟಕ್ಕಾಗಲ್ಲ, ಎರಡು ಕೈಯಿಂದಾನೇ ಶಬ್ದ ಬರೋದು. ಸೊ ಅದೇ ರೀತಿ ಅವ್ರು ಎಷ್ಟು ನಿಮಗೆ ಪ್ರೀತಿ ಕೊಡ್ತಾರೆ, ನೀವು ಅವ್ರಿಗೆ ಅಷ್ಟೇ ಪ್ರೀತಿ ಕೊಟ್ರೇನೆ ಹಾಸ್ಟ್ಲು ಚೆನ್ನಾಗಿ ನಡೆಯುತ್ತೆ, ನಿಮ್ಮ ಜೀವನನೂ ಚೆನ್ನಾಗಿರುತ್ತೆ. As I always say, hostel life is the golden life. ಯಾಕಂದ್ರೆ ಈ ದಿನ ನಿಮಗೆ ಮತ್ತೆ ಬರಲ್ಲ. ಯಾಕೆ ಅಂತಾನು ಹೇಳ್ತೇನೆ. ಈ ಕಾಂಪೌಂಡ್ ದಾಟಿ ನೀವು ಹೊರಗೆ ಹೋದ್ಮೇಲೆ ನಿಮ್ಮೆಲ್ಲ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ. ಸೊ ಆ ಜವಾಬ್ದಾರಿ ಮಧ್ಯದಲ್ಲಿ ಹೊರಗಡೆ ಪ್ರಪಂಚದ ಜಗ್ಗಾಟದಲ್ಲಿ ತುಂಬಾ ತಲೆನೋವು ಅನ್ಸ್ಬಿಡುತ್ತೆ. ಅವಾಗ ಹಾಸ್ಟೆಲ್ನ ಮಿಸ್ ಮಾಡ್ಕೊಂತೀರ. ಇವಾಗ ಹಾಸ್ಟೆಲಲ್ಲಿ ಕೂತ್ಕೊಂಡು ಇಡ್ಲಿಗೆ ಉಪ್ಪಿಲ್ಲ, ಇಡ್ಲಿ ಸರಿಗೆ ಬೆಂದಿಲ್ಲ, ಅದೆಲ್ಲಾನು ಬಿಟ್ಟು ಫಸ್ಟು ನಾನೇನು ಓದಬೇಕು, ನಾನೇನು ಮುಂದೆ ಮಾಡಬೇಕು, ನಿಮ್ಮ ಗುರಿ ಕಡೆ ಗಮನ ಕೊಡಿ. ನಿಮಗೆ ಒಳ್ಳೆ ಊಟ ಹಾಕೋದಾಗ್ಲಿ, ನಿಮ್ಗೆ ಒಳ್ಳೆ ಫೆಸಿಲಿಟಿ ಕೊಡೋಕ್ಕಾಗ್ಲಿ ಸರ್ಕಾರ ನಮಗೆ ಸಂಬಳ ಕೊಡ್ತಾ ಇದೆ, ನಮ್ಮ ಸ್ಟಾಫ್ಗಳಿದ್ದೀವಿ, ನಾವೆಲ್ಲರೂ ಇದ್ದೀವಿ. ನಮ್ಮ ಕೆಲಸನ ನಾವು ನೀಟಾಗಿ ನಿಯತ್ತಾಗಿ ಮಾಡ್ತಾನೆ ಇರ್ತೀವಿ. ನಿಮ್ಮ ಕೆಲಸನ ನೀವು ಮಾಡಿದ್ರೆ ಮುಂದೆ ನೀವೊಂದು ಒಳ್ಳೆ ಪೊಸಿಷನ್ಗೆ ಹೋಗ್ತೀರಾ, ಒಂದು ಒಳ್ಳೆ ಸ್ಥಾನಮಾನಕ್ಕೆ ಹೋಗ್ತೀರಾ. ಯಾವತ್ತೂ ನಾನು ಹೇಳೋದು ಒಂದೇ, ನಮ್ಮ ಹೆಸರು ಯಾವತ್ತೂ ನಮ್ಮ ತಂದೆ ತಾಯಿಗೆ ಒಂದು ಪ್ರೌಡ್, ಒಂದು ಹೆಮ್ಮೆ ತರಬೇಕು. ಇಂಥವ್ರ ಮಕ್ಕಳು ಈ ಥರ ಆಗಿದಾರಪ್ಪ, ನನ್ನ ಮಕ್ಕಳು ಮುಂದೆ ಈ ಥರ ಆಗಬೇಕು ಅನ್ನೋ ಥರ ಇನ್ಸ್ಪೈರ್ ಮಾಡಬೇಕು ನಾವು ಬೇರೆಯವ್ರಿಗೆ. ಅಯ್ಯೋ ಇಂಥವ್ರ ಮಗ್ಳಿಗೆ ಇಲ್ಲೆಲ್ಲೋ ಹಾಕಿದ್ರಂತೆ, ಯಾಕೆ ಬೇಕು ಬಿಡಪ್ಪ, ನಮ್ಮ ಮಕ್ಳಿಗೂ ಮನೇಲಿಟ್ಟು ಓದ್ಸೋಣ, ಅದ್ಯಾವತ್ತೂ ಆಗ್ಬಾರ್ದು. ನಮ್ಮಿಂದ ಇನ್ನೊಂದಿಬ್ರಿಗೆ ಒಳ್ಳೇದಾಗ್ಬೇಕೇ ಹೊರತು ನಮ್ಮಿಂದ ಇನ್ನೂ ಒಂದಿಬ್ರು ಮಕ್ಕಳು ಓದದೇ ಇರೋ ಥರ ಆಗ್ಬಾರ್ದು. ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದು ಒಂದೇ, ನಿಮ್ಮ ಲೈಫ್ನ ನೀವು ಚೆನ್ನಾಗಿ ಮಾಡ್ಕೊಳ್ಳಿ. ಅವ್ರು ಯಾರೋ ಎಲ್ಲೋ ಹೋದ್ರು, ಅವ್ರೇನೋ ಮಾಡಿದ್ರು, ನನ್ನ ಫ್ರೆಂಡ್ ಹತ್ರ ಗಾಡಿ ಇದೆ, ನನ್ನ ಫ್ರೆಂಡ್ ಹತ್ರ ಬೈಕ್ ಇದೆ, ನಮ್ಮಪ್ಪ ಯಾಕೆ ನನಗೆ ಕೊಡ್ಸಲ್ಲ, ಅವರೆಲ್ಲ ಟ್ರಿಪ್ಗೆ ಹೋಗ್ತಾರೆ, ನನ್ನ ಹತ್ರ ದುಡ್ಡಿಲ್ಲ, ನಾನು ಹೋಗೋಕ್ಕಾಗಲ್ಲ, ಅದೆಲ್ಲಾನು ಬಿಟ್ಟು ನಿಮ್ಮ ಹತ್ರ ಬುಕ್ಸ್ ಇದೆ, ಬುಕ್ಸ್ ಇಲ್ಲ ಅಂದ್ರೂ ಲೈಬ್ರರಿ ಇದೆ, ಲೈಬ್ರರಿನಲ್ಲಿ ಬುಕ್ಸ್ ಇರುತ್ತೆ, ಅದನ್ನ ತೆಗೆದು ಒಂದು ಸ್ವಲ್ಪ ಓದಿ. ಪ್ರಪಂಚ ಇಲ್ಲಿಂದ ಹೊರಗೋದ್ಮೇಲೆ ಬಹಳ ಕಷ್ಟ ಇದೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ. ನಾನು ಒಂದು ಹೆಣ್ಣಾಗಿ ಹೇಳ್ತಾ ಇದ್ದೀನಿ, ನಮ್ಮದೇ ಆದಂಥ ಐಡೆಂಟಿಟಿ ಇರೋದು ಬಹಳ ಮುಖ್ಯ ಲೈಫಲ್ಲಿ. ನಾವು ಇಂಥವ್ರ ಹೆಂಡತಿ, ಇಂಥವ್ರ ಮಗಳು ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆನೆ, ಬಟ್ ನಮ್ದು ಒಂದು ಹೆಸರು ಮೇಲ್ಗಡೆ ಇಂಥವ್ರ ಅಪ್ಪ ಅಂತ ಇಲ್ಲ ಇಂಥವ್ರ ಅಮ್ಮ ಅಂತ ಅಂತ ಹೇಳೋದಕ್ಕೆ ಅವ್ರಿಗೂ ಪ್ರೈಡ್ ಅನ್ಸುತ್ತೆ. ಸೊ ಆ ಕಡೆ ಗಮನ ಕೊಡಿ ಫಸ್ಟ್, ಅದು ಲೈಫಲ್ಲಿ ಇಂಪಾರ್ಟೆಂಟು. ಚಿಕ್ಕ ಪುಟ್ಟ ತಪ್ಪುಗಳು ಇಲ್ಲ ಚಿಕ್ಕ ಪುಟ್ಟ ಇದು ಇದ್ದೇ ಇರುತ್ತೆ. ಇವಾಗ ನಮ್ಮನೇನಲ್ಲೇನೆ ಅಮ್ಮಂದಿರು ಅಡುಗೆ ಮಾಡುವಾಗ ದಿನ ಒಂದೇ ತರ ಇರುತ್ತಾ? ಇಲ್ಲ, ಏನೋ ಒಂದ್ ಸ್ವಲ್ಪ ವೇರಿಯೇಷನ್ ಇದ್ದೇ ಇರುತ್ತೆ, ಅದು ನಾವು ಅರ್ಥ ಮಾಡ್ಕೊಬೇಕು. ಆ ಪೇಷನ್ಸ್ ನಿಮ್ಮಲ್ಲೂ ಇರಬೇಕು. ಇವೆಲ್ಲಾನು ಬಿಟ್ಟು ಮುಂದೆ ನಾನು ಏನ್ ಮಾಡ್ಬೇಕು, ನಾನು ಯಾವ ಗುರಿ ಮುಟ್ಬೇಕು, ಏನ್ ಮುಂದೆ ಜೀವನದಲ್ಲಿ ಅಚೀವ್ ಮಾಡ್ಬೇಕು ಅನ್ನೋ ಕಡೆ ಗಮನ ಹರಿಸಿ. ಇಷ್ಟು ಒಳ್ಳೆ ಲೊಕೇಶನ್ ಅಲ್ಲಿ ಇಷ್ಟು ಒಳ್ಳೆ ಬಿಲ್ಡಿಂಗ್ ಇದೆ, ಫೆಸಿಲಿಟೀಸ್ ಕೊಡ್ತೀವಿ, ಅದನ್ನ ಯೂಸ್ ಮಾಡ್ಕೊಳ್ಳಿ. ಇನ್ ಮುಂದೆ ನಿಮ್ಗೂ ಲೈಫಲ್ಲಿ ಒಳ್ಳೇದಾಗ್ಲಿ ಅಂತ ಆಲ್ the best ಹೇಳ್ತೀನಿ. ಅಂಡ್ ಅದ್ರ ಮೇಲೆ ನಮ್ಮ ಈ ಕಾಂಟ್ರಾಕ್ಟ್ PWD contractor ಆಗಲಿ ಆ್ಯಂಡ್ PWD staff ಆಗಲಿ ತುಂಬ ಸಪೋರ್ಟಿವ್ ಆಗಿ ನಾವು ಹೇಳ್ದಂಗೆಲ್ಲ ನಮ್ಮ ಪ್ರಕಾರ ಚೇಂಜಸ್ನ ನಿಮ್ಮ ಅನುಕೂಲಕ್ಕೋಸ್ಕರ ಮಾಡಿದ್ದಾರೆ. ಎಲ್ಲರೂ ಹೇಳಿದ್ ಒಂದೇ, ಹಾಸ್ಟೆಲ್ ಮಕ್ಳಿಗಲ್ವಾ ಮಾಡೋಣ ಬಿಡಿ ಮೇಡಮ್, ಹಾಸ್ಟೆಲ್ಗೆ ಹೋದವ್ರಲ್ವಾ ಮಕ್ಳಲ್ವಾ ಮಾಡೋಣ ಬಿಡಿ. ಸೊ ಎಲ್ಲ ಸಪೋರ್ಟ್ ಕೊಟ್ಟಿರೋದಕ್ಕೆ PWD ಇಲಾಖೆಗೂ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತೀನಿ. ಆ್ಯಂಡ್ ಅದಕ್ಕಿಂತ ಮುಖ್ಯವಾಗಿ ನನ್ನ ಸ್ಟಾಫ್, ನಮ್ಮ ಸಿಬ್ಬಂದಿ, ಅದು ಅವರೆಲ್ಲ ನನ್ನ ಫ್ಯಾಮಿಲಿ ಇದ್ದಂಗೆ ಅದೇ ಥರನೇ ಅವ್ರ ಫ್ಯಾಮಿಲಿ ಥರನೇ ನಡ್ಕೊತಾ ಇದ್ದಾರೆ, ಇನ್ನು ಮುಂದೆನೂ ಅದೇ ಥರ ಇರ್ತಾರೆ. ಅವರು ಇಷ್ಟು ದಿನ ನಾನು ನೆಮ್ಮದಿಯಾಗಿ ಮಲ್ಗೋದಕ್ಕೆ ಕಾರಣನೇ ನನ್ನ ಸ್ಟಾಫ್, ನಾನು ಅದನ್ನ ಹೆಮ್ಮೆಯಾಗಿ ಹೇಳ್ಕೊತೀನಿ. ಸೊ ಅವರು ಈ ಪ್ರೋಗ್ರಾಮ್ನ ತುಂಬ ಸುಸಜ್ಜಿತವಾಗಿ ಮಾಡಿದ್ದಾರೆ, ಅವ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಆ್ಯಂಡ್ ಅನ್ಯ ಇಲಾಖೆಯಿಂದನೂ ಅಧಿಕಾರಿಗಳು ಬಂದಿದ್ದಾರೆ, ಸೊ ಅವ್ರಿಗೆಲ್ಲ ನನ್ನ ಕಡೆಯಿಂದ thanks ಹೇಳ್ತಾ ನಂದೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ. Thank you. And especially ಮೀಡಿಯಾದವ್ರಿಗೂ thank you. ನೀವಿದ್ರೇನೆ ನಾವೆಲ್ಲ ಎಚ್ಚರಿಕೆಯಿಂದ ಇರ್ತೀವಿ. Thank you, ನೀವು ನಮ್ಮ ಎಚ್ಚರಿಕೆ ಗಂಟೆ ಆಗಿ ಇರೋದಕ್ಕೆ. Thank you.